ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಶರದ್ ಪೂರ್ಣಿಮೆ ಬರ್ತಾ ಇದೆ. ಈ ಶರದ್ ಪೂರ್ಣಿಮೆಯಲ್ಲಿ ನಾವು ಲಕ್ಷ್ಮೀ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಲಕ್ಷ್ಮೀ ಪೂಜೆ ಹಾಗೆ ಚಂದ್ರನ ಪೂಜೆಗೂ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗಾಗಿ ಇವತ್ತು ನಾನು ನಿಮಗೆ ಪೂಜೆಯ ವಿಧಾನ ಜೊತೆಯಲ್ಲಿ ಚಂದ್ರನ ಪೂಜೆ ಹಾಗೆಯೇ ವಿಶೇಷವಾಗಿ ನಾನಿವತ್ತು ನಿಮಗೆ 11 ದೀಪಗಳ ಆರಾಧನೆ ಮಾಡೋದನ್ನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈಗ ಬನ್ನಿ, ನಾವು ಏನು ಮಾಡಬೇಕು ಅಂತಂದರೆ, ಮೊದಲು ಈಗ ನಿಮ್ಮ ಮನೇಲಿ ಲಕ್ಷ್ಮೀ ಫೋಟೋ ಇತ್ತು ಅಂತಂದರೆ ಲಕ್ಷ್ಮೀ ಅಮ್ಮನವರ ಫೋಟೋ ಇಡ್ಬೋದು, ಅಥವಾ ವಿಗ್ರಹ ಇತ್ತು ಅಂತಂದರೆ ವಿಗ್ರಹಕ್ಕೆ ಮೊದಲು ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನಾವು ಅಮ್ಮನವರನ್ನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೇನೆ, 2 ವಿಳೆದೆಲೆ ತೆಗೆದುಕೊಂಡು ಶ್ರೀಮ್ ಅಂತೇಳಿ ಶ್ರೀಗಂಧದಿಂದ ನಾನು ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ನಾನು ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಹೂವು ಅಂತ ಬಂದಾಗ ಆದಷ್ಟು ಮಲ್ಲಿಗೆ ಹೂವು ಮತ್ತು ಕೆಂಪು ಗುಲಾಬಿ ಅಥವಾ ದಾಸವಾಳದಿಂದನೂ ಕೂಡ ನೀವು ಅಲಂಕಾರ ಮಾಡಬಹುದು. ನೋಡಿ, ಶರತ್ ಪೂರ್ಣಿಮೆಯಲ್ಲಿ ನಾವು ವಿಶೇಷವಾಗಿ ಮಾಡುವಂಥ ಪ್ರಸಾದ ಅಂತ ಬಂದಾಗ ಹಾಲಿನಿಂದ ಮಾಡಿರುವಂಥ ಪ್ರಸಾದವೇ ಆಗಿರಬೇಕು. ಹಾಲಿನಿಂದ ಅಂದರೆ ಅಕ್ಕಿ ಪಾಯಸ ಮಾಡ್ಬೋದು, ಅಥವಾ ಹಾಲನ್ನಷ್ಟೇ ಇಟ್ಟರೂ ನಡೆಯುತ್ತೆ. ಹಾಲಿಗೆ ಸ್ವಲ್ಪ ಮಟ್ಟಿಗೆ ಕಲ್ಸಕ್ಕರೆಯನ್ನು ಹಾಕಿ ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಇದು ವಿಶೇಷವಾಗಿ ನೀವು ಇದೇ ಪ್ರಸಾದವನ್ನೇ ಮಾಡಬೇಕಾಗುತ್ತದೆ. ಹಾಗೆಯೇ ಅಕ್ಕಿ ಪಾಯಸ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು. ಕಾರಣ ಏನಪ್ಪ ಅಂತಂದರೆ, ನಾವು ಚಂದ್ರನ ಪೂಜೆಗೂ ಕೂಡ ನಾವು ಇದೇ ಪಾಯಸವನ್ನೇ ನಾವು ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾನು ಈಗಾಗಲೇ ನಿಮ್ಗೆ ಹೇಳಿದಾಗೆ 11 ದೀಪಾರಾಧನೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನು 11 ಮಣ್ಣಿನ ದೀಪವನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನು ಎಳ್ಳೆಣ್ಣೆನೇ ಉಪಯೋಗಿಸ್ಕೊಂಡಿದ್ದೇನೆ. ಅಂದರೆ ನೀವು ದೀಪಕ್ಕೆ ಹಾಕುವಂಥ ಎಣ್ಣೆನೇ ಹಾಕಿ, ಹಾಗೆ 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾನು ದೀಪಾರಾಧನೆಗೆ ಸಿದ್ಧತೆ ಮಾಡಿಕೊಂಡಿದ್ದೇನೆ. ಹಾಗೆಯೇ ಪ್ರಸಾದ ಅಂತ ಬಂದಾಗ ನಾನು ಹಾಲನ್ನು ಇಟ್ಟಿದ್ದೇನೆ. ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ, ತಾಂಬೂಲ ಇಡಬೇಕು. ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಕೋಬೇಕು. ಇಷ್ಟೇ ನಾವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಇದನ್ನು ನಾವು ಎಂದು ಮಾಡಬೇಕು ಅಂತಂದರೆ ನೋಡಿ, 2 ದಿವಸಗಳು ಕೂಡ ನೀವು ಆಚರಣೆ ಮಾಡ್ಬೋದು. ಅಂದರೆ ಈಗ ನಮಗೆ ಸೋಮವಾರ ಮಧ್ಯಾಹ್ನ 12:24 ನಮಗೆ ಈ ಶರತ್ ಪೂರ್ಣಿಮೆ ಪ್ರಾರಂಭವಾದರೆ 7ನೇ ತಾರೀಕು ಮಂಗಳವಾರ ಬೆಳಗ್ಗೆ 9:18 ಮುಕ್ತಾಯವಾಗುತ್ತದೆ. ನಾವು ಹುಣ್ಣಿಮೆ ಪೂಜೆಯನ್ನು ಆಚರಣೆ ಮಾಡಬೇಕಾಗಿರೋದು ಮಂಗಳವಾರವೇ ಆಗಿರುತ್ತದೆ. ಆದರೆ ವಿಶೇಷವಾಗಿ ನೀವು ಈ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು ಸೋಮವಾರ ಸಾಯಂಕಾಲ ಮಾಡ್ಬೋದು. ಒಂದು ಪಕ್ಷದಲ್ಲಿ ನಿಮಗೆ ಸೋಮವಾರ ಮಾಡೋದಕ್ಕೆ ಆಗದೇ ಹೋದಾಗ ಮಂಗಳವಾರ ಸಾಯಂಕಾಲನೂ ಕೂಡ ಮಾಡ್ಬೋದು. ಯಾಕಂದರೆ ನಾವು ಮಂಗಳವಾರ ಸಂಪೂರ್ಣವಾಗಿ ಹುಣ್ಣಿಮೆನ ಆಚರಣೆ ಮಾಡೋದ್ರಿಂದ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ಮಂಗಳವಾರ ಹುಣ್ಣಿಮೆನ ಆಚರಣೆ ಮಾಡ್ತೇವೆ. ಹಾಗಾಗಿ ನೀವು ಮಂಗಳವಾರನೂ ಕೂಡ ಬೆಳಗ್ಗೆನೂ ಮಾಡ್ಬೋದು, ಸಂಜೆನೂ ಕೂಡ ನೀವು ಈ ದೀಪಾರಾಧನೆ ಮಾಡ್ಬೋದು. ಆದರೆ ನಮಗೆ ಸೋಮವಾರ ಮಧ್ಯಾಹ್ನವೇ ಹುಣ್ಣಿಮೆ ಪ್ರಾರಂಭ ಆಗೋದ್ರಿಂದ ಆದಷ್ಟು ಸಂಜೆಯ ಸಮಯದಲ್ಲಿ, ಸೂರ್ಯಾಸ್ತ ನಂತರದಲ್ಲಿ, ಈಗ ಗೋಧೂಳಿ ಸಮಯ ಅಂತೀವಲ್ಲ, ಆ ಸಮಯದಲ್ಲಿ ಅಮ್ಮನವರು ಬರುವಂಥ ಸಂದರ್ಭದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು.
ಹಾಗೆಯೇ ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ಗಂಧದ ಕಡ್ಡಿಯನ್ನು ಹಚ್ತೇವೆ. ಅದ್ರ ಜೊತೆಯಲ್ಲಿ ನಾವು ಧೂಪವನ್ನು ಹಾಕಲೇಬೇಕು. ಧೂಪವನ್ನು ಹಚ್ಚಿದ ನಂತರದಲ್ಲಿ ನೀವೇನು ಮಾಡಬೇಕಂದ್ರೆ ಮನೆಗೆಲ್ಲ ತೋರಿಸ್ಕೊಂಡು ನಂತರದಲ್ಲಿ ನೀವು ಅಮ್ಮನವರ ಮುಂದೆ ತಂದು ಇಡಬೇಕಾಗುತ್ತದೆ. ನಾವು ಧೂಪ ಹಾಕೋದ್ರಿಂದ ನಮ್ಮ ಮನೇಲಿರುವಂಥ ಒಂದು ನಕಾರಾತ್ಮಕತೆ ಏನಾದರೂ ಇತ್ತು ಅಂತಂದರೆ, ಅಂದರೆ ಮನೆಗೆ ಏನಾದ್ರು ದೃಷ್ಟಿದೋಷ ಆಗಿದ್ರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತದೆ. ಹಾಗಾಗಿ ನೀವು ಆದಷ್ಟು ಈ ಶರತ್ ಪೂರ್ಣಿಮೆಯಲ್ಲಿ, ಅದು ಈ ಶರತ್ ಪೂರ್ಣಿಮೆಗೆ ನಾವು ಕೋಜಗಾರ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಹಾಗೇನೆ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಪೂಜೆಯಲ್ಲಿ ನೀವು ಅಖಂಡ ದೀಪಾರಾಧನೆ ಅಂದರೆ ಸ್ವಲ್ಪ ದೊಡ್ಡದಾದ ಒಂದು ದೀಪ ಹಚ್ಚಿದ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಈ ಪೂಜೆ ಮಾಡುವಂಥದ್ದೇ ಮಧ್ಯರಾತ್ರಿಲಿ ಮಾಡ್ತಾರೆ ಕೆಲವೊಂದು ಕಡೆ. ಈ ಮಧ್ಯರಾತ್ರಿಲಿ ಏನಕ್ಕೆ ಮಾಡ್ತಾರೆ ಅಂತಂದರೆ, ಲಕ್ಷ್ಮಿ ಅಮ್ಮನವರು ಈ ಒಂದು ಶರದ್ ಹುಣ್ಣಿಮೆಯಲ್ಲಿ ಮಧ್ಯರಾತ್ರಿ ಮನೆಗೆ ಆಗಮಿಸ್ತಾರೆ. ಬಂದು ಯಾರು ಎಚ್ಚರವಾಗಿದ್ದು ನನ್ನ ಅವರ ಪೂಜೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ತುಂಬ ಜನ ಈ ಪೂಜೆಯನ್ನು ಮಧ್ಯರಾತ್ರಿನೇ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಆದಷ್ಟು ಒಂದು ಅಖಂಡ ದೀಪಾರಾಧನೆ ಮಾಡಿದರೆ ಆ ಬೆಳಕಿನಲ್ಲಿ, ದೀಪದ ಬೆಳಕಿನಲ್ಲಿ ನೀವು ಅಮ್ಮನವರ ನೋಡೋದ್ರಿಂದ ತುಂಬ ಶುಭ ಫಲ ಸಿಗುವಂಥದ್ದು. ಹಾಗೆ ಅಮ್ಮನವರು ಆಗಮಿಸಿದಾಗ ನಮಗೆ ದೀಪವನ್ನು ಹಚ್ಚಿದ್ದನ್ನು ನೋಡಿಕೊಂಡು ಅವ್ರಿಗೂ ಕೂಡ ನಮಗೆ ಒಂದು ಅನುಗ್ರಹ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ದೀಪಾರಾಧನೆ ಮಾಡ್ತೇವೆ. ಹಾಗೆ ನೋಡಿ, ನಮಗೆ ಅಷ್ಟೋತ್ತರ ಮಾಡ್ಕೋಬೇಕು ಅಂತಂದರೆ ನೀವು ಕುಂಕುಮ ಅರ್ಚನೆ ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆ ಅಲ್ವಾ, ಹಾಗಾಗಿ ಕುಂಕುಮ ಅರ್ಚನೆ ಮಾಡ್ಕೋಬೋದು, ಅಥವಾ ಹಣ್ಣಿನಿಂದನೂ ಕೂಡ ನೀವು ಅರ್ಚನೆ ಮಾಡ್ಬೋದು, ಅಥವಾ ಹೂವಿನಿಂದನೂ ಕೂಡ ನೀವು ಅರ್ಚನೆ ಮಾಡ್ಬೋದು. ಹಾಗೆ ಅರ್ಚನೆಗೆ ನೀವು ಕುಂಕುಮ ಅರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಅಮ್ಮನವರ ಒಂದು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ಅರ್ಚನೆ ಎಲ್ಲ ಮುಗಿದ ಮೇಲೆ ನೀವು ಏನು ಒಂದು ದೀಪ ಹಚ್ಚಿಟ್ಟಿರ್ತೀರೋ ಆ ದೀಪವನ್ನು ಒಮ್ಮೆ ಬೆಳಗಿ ನಂತರದಲ್ಲಿ ನಿಮಗೆ ನಾನು ಎಲ್ಲಿ ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆ ಮಾಡುವುದು ಕೂಡ ತುಂಬಾನೇ ವಿಶೇಷವಾದದ್ದು. ಮೊದಲು ನಿಮಗೆ ನಾನು ಚಂದ್ರನ ಪೂಜೆ ಬಗ್ಗೆ ಮಾಹಿತಿ ಕೊಟ್ಬಿಡ್ತೇನೆ. ಚಂದ್ರನ ಪೂಜೆನೂ ಕೂಡ ನೀವು ಸೋಮವಾರ ಸಾಯಂಕಾಲ ಮಾಡಿಕೊಂಡ್ರೆ ಒಳ್ಳೆಯದು. ಆ ಒಂದು ಸಮಯದಲ್ಲಿ ನೀವು ದೇವರಿಗೆ ಏನು ಹಾಲನ್ನು ಇಟ್ಟಿರ್ತೀರೋ ಅದೇ ಒಂದು ಸಮಯದಲ್ಲಿ ನೀವು ತುಳಸಿ ಕಟ್ಟೆ ಹತ್ರನೂ ಕೂಡ, ಅಥವಾ ಚಂದ್ರನ ಬೆಳಕು ಎಲ್ಲಿ ನಿಮಗೆ ಹೆಚ್ಚಾಗಿ ಬೀಳುತ್ತೋ ಅಲ್ಲೇ ನೀವು, ಈಗ ಟೆರೆಸ್ ಆಗಿರ್ಬೋದು, ಟೆರೆಸ್ ಮೇಲೇ ನೀವು ಏನು ಅಕ್ಕಿ ಪಾಯಸ ಮಾಡಿರ್ತೀರೋ ಅಥವಾ ಒಂದು ಲೋಟ ಹಾಲನ್ನೇ ನೀವು ತೆಗೆದುಕೊಂಡು ಹೋಗಿ ಟೆರೆಸ್ ಮೇಲೆ ನೀವು ಇಟ್ಟು ಅದನ್ನು ಹೆಚ್ಚು ಕಡಿಮೆ ನಮಗೆ ರಾತ್ರಿ ಒಂದು 10 ಗಂಟೆ 10:30 ಆದ್ರೂ ಇಡಬೇಕಾಗುತ್ತೆ. ನಿಮಗೆ ಅಲ್ಲಿವರೆಗೂ ಇಡೋದಕ್ಕೆ ಆಗದೆ ಹೋದಾಗ, ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಬೆಕ್ಕು ಬರ್ತಾ ಇರುತ್ತೆ, ಏನಾದರೂ ಒಂದು ತೊಂದರೆಗಳು ಆಗ್ತಾನೆ ಇರುತ್ತೆ. ನೀವು ಎಲ್ಲಿ ಬೇಕಾದರೂ ಇಡ್ಬೋದು, ನಿಮ್ಮ ಮನೆ ಹಿಂದಗಡೆ ಬಾಲ್ಕನಿಲಿ ಇಡ್ಬೋದು, ಅಥವಾ ಮನೆ ಮುಂದೆ ತುಳಸಿ ಗಿಡದ ಹತ್ರ ಇಡ್ಬೋದು, ಅಥವಾ ಟೆರೆಸ್ ಮೇಲೆ ಇಡ್ಬೋದು. ಒಟ್ಟಿನಲ್ಲಿ ಚಂದ್ರನ ಬೆಳಕು ಬೀಳುವ ರೀತಿಯಲ್ಲಿ ನಾವು ಹಾಲನ್ನು ಇಡಬೇಕಾಗುತ್ತದೆ. ಹಾಲು ಅಥವಾ ಅಕ್ಕಿ ಪಾಯಸ ಇದನ್ನು ಇಡಬೇಕಾಗುತ್ತದೆ. ಅದನ್ನು ಇಟ್ಟು ಕೊನೆ ಪಕ್ಷದಲ್ಲಿ 1 ಗಂಟೆನಾದ್ರೂ ಇಡಿ. ಆ ಬೆಳಕು ಆ ಒಂದು ಹಾಲು ಅಥವಾ ಪಾಯಸದ ಮೇಲೆ ಆ ಬೆಳಕು ಬೀಳಬೇಕು, ಚಂದ್ರನ ಬೆಳಕು ಬೀಳಬೇಕು. ಬಿದ್ದ ನಂತರವೇ ನಮಗೆ ಹಾಲನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಬರೋದು. ಕಾರಣ ಏನಪ್ಪ ಅಂತಂದರೆ, ಯಾರಿಗೆಲ್ಲ ಮನೇಲಿ ತುಂಬಾನೇ ಒಂದು ಆರೋಗ್ಯದ ಸಮಸ್ಯೆ ಇರುತ್ತೋ ಅವರು ಈ ಒಂದು ಏನಪ್ಪ ಅಂದರೆ ಚಂದ್ರನ ಬೆಳಕಿನಲ್ಲಿ ಇಟ್ಟಿರುವಂಥ ಹಾಲು ಅಥವಾ ಪಾಯಸವನ್ನು ಒಂದು ಪ್ರಸಾದವಾಗಿ ತೆಗೆದುಕೊಂಡಾಗ ನಿಮ್ಮ ಆರೋಗ್ಯದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತದೆ. ಹಾಗಾಗಿ ನಾವು ಚಂದ್ರನ ಬೆಳಕಿನಲ್ಲಿ ಈ ಹಾಲನ್ನು ಅಥವಾ ಆ ಒಂದು ಪಾಯಸವನ್ನು ಮಾಡಿ ಇಡುವುದು ತುಂಬಾನೇ ಒಳ್ಳೆಯದು. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಿ, ಆರೋಗ್ಯದಲ್ಲಿ ಅಂತಲ್ಲ, ಎಲ್ಲರೂ ಕೂಡ ಮಾಡಿ. ನಿಮ್ಮ ಮನೆ ಮಕ್ಕಳಿದ್ರು ಅಂತಂದ್ರೆ ಆ ಮಕ್ಕಳಿಗೂ ಕೂಡ ನೀವು ಪ್ರಸಾದವಾಗಿ ಕೊಡಿ, ನೀವು ತೆಗೆದುಕೊಳ್ಳಿ. ಎಲ್ಲರೂ ಕೂಡ ಈ ಒಂದು ಪ್ರಸಾದವಾಗಿ ತೆಗೆದುಕೊಳ್ಳುವುದು ಒಳ್ಳೆಯದು. ಹಾಗೆ ಕುಂಕುಮಾರ್ಚನೆಯಲ್ಲಿ ಇಟ್ಟಿರುವಂಥ ಒಂದು ಕುಂಕುಮವನ್ನು ಕೂಡ ಮನೆ ಮಂದಿಯೆಲ್ಲ ತೆಗೆದುಕೊಂಡು ಆ ನಂತರದಲ್ಲಿ ನೀವು ಮಂಗಳಾರತಿ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ನಾನು ಈಗ ನಿಮಗೆ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆ ನೋಡಿ, ಚಂದ್ರನ ಬೆಳಕಿನಲ್ಲಿ ನೀವು ಹಾಲನ್ನು ಇಡುವಂಥ ಸಂದರ್ಭದಲ್ಲಿ ಓಂ ಚಂದ್ರಾಯ ನಮಃ ಅಥವಾ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತೇಳಿ ಒಂದು 11 ಬಾರಿ ಅಥವಾ ಒಂದು 21 ಬಾರಿನಾದ್ರೂ ನೀವು ಮನಸ್ಸಿನಲ್ಲಿ ಹೇಳ್ಕೊಂಡು ಆ ಹಾಲನ್ನು ನೀವು ಒಂದು ಚಂದ್ರನ ಬೆಳಕಿನಲ್ಲಿ ಇಡಬೇಕಾಗುತ್ತದೆ. ಈಗ ನೋಡಿ, ನಾನು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಮಹಾಲಕ್ಷ್ಮಿ ಅಮ್ಮನವರ ಒಂದು ಗಾಯತ್ರಿ ಮಂತ್ರವನ್ನು ನೀವು ಹೇಳಿಕೊಳ್ಳಲೇಬೇಕಾಗುತ್ತದೆ. ಅದು ಯಾವ ರೀತಿ ಅಂತ ಅಂದರೆ ತುಂಬಾನೇ ಸರಳವಾದದ್ದು. ಮಹಾಲಕ್ಷ್ಮೀ ಚ ವಿದ್ಮಯೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನೋಡಿ, ಮತ್ತೊಮ್ಮೆ ಹೇಳ್ತೇನೆ, ಮಹಾಲಕ್ಷ್ಮೀ ಚ ವಿದ್ಮಯೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನೀವು ಹೇಳಿಕೊಂಡು ನೀವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ಮೊದಲು ನಾವು ಏನು ದೀಪಾರಾಧನೆ ಮಾಡಿರ್ತೀವೋ ಅದರಲ್ಲಿ 2 ದೀಪವನ್ನು ತೆಗೆದು ನೀವು ದೇವರ ಮುಂದೆನೇ ಇಡಿ. ನೀವೇನು ಪೂಜೆ ಮಾಡಿರ್ತೀರೋ ಅದೇ ಜಾಗದಲ್ಲೇ ಇಡಿ. ಮತ್ತೆ 2 ನೀವು ತುಳಸಿ ಕಟ್ಟೆಯ ಮುಂದೆ ಒಂದು ರಂಗೋಲಿನ ಹಾಕಿ ಅಲ್ಲಿ 2 ತೆಗೆದುಕೊಂಡು ಹೋಗಿಡಿ. ಅದರ ನಂತರದಲ್ಲಿ ತುಳಸಿ ಕಟ್ಟೆಯ ಮುಂದೆ ನಮ್ಮ ಮುಂಬಾಗಿಲಿರುತ್ತೆ, ಅಂದರೆ ಬಾಗಿಲ ಬಳಿ ಕೂಡ 2 ದೀಪವನ್ನಿಡಿ. ನಂತರದಲ್ಲಿ ನೀವು ಅಡಿಗೆ ಮನೆ ಹೊಸ್ತಿಲಿರುತ್ತಲ್ಲ ಅಲ್ಲಿನಾದರೂ ಇಡ್ಬೋದು, ಅಥವಾ ಅಡಿಗೆ ಮನೆ ಕಟ್ಟೆ ಮೇಲಾದ್ರೂ ಇಡ್ಬೋದು. ಯಾಕಂದ್ರೆ ಮನೇಲಿ ಪುಟ್ಟ ಮಕ್ಳು ಇರ್ತಾರಲ್ಲ, ಹಾಗಾಗಿ ನಾವು ಅಡುಗೆ ಮಾಡುವಂಥ ಜಾಗದಲ್ಲಿ ಕೂಡ 2 ದೀಪಾರಾಧನೆ ಮಾಡಬೇಕಾಗುತ್ತದೆ. ಅದರ ನಂತರದಲ್ಲಿ ನಾವು ನೋಡಿ, ಒಂದು ದೀಪವನ್ನು ನೀವು ನಿಮ್ಮ ಟೆರೆಸ್ ಮೇಲೆ ಇಡಿ, ಅಥವಾ ನೀವು ಟೆರೆಸ್ ಮೇಲೆ ಇಡೋದಕ್ಕೆ ಆಗದೆ ಹೋದಾಗ ನೀವು ಕಾಂಪೌಂಡ್ ಇರುತ್ತಲ್ಲ ಮನೆ ಮುಂಭಾಗದಲ್ಲಿ ಬಾಗಿಲ ಹತ್ರ ಅಥವಾ ಕಿಟಕಿಯ ಮೇಲೆ, ಅಲ್ಲಾದರೂ ಕೂಡ ಒಂದು ದೀಪವನ್ನು, ಒಟ್ಟಲ್ಲಿ ಚಂದ್ರನ ಬೆಳಕು ಆ ದೀಪದ ಮೇಲೆ ಬೀಳುವ ರೀತಿಯಲ್ಲಿ ಒಂದು ದೀಪವನ್ನು ಇಡಬೇಕಾಗುತ್ತದೆ. ಅಲ್ಲಿಗೆ ನಮಗೆ 9 ದೀಪಗಳಾಗುತ್ತದೆ. ಇನ್ನು 2 ದೀಪಗಳು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಆ ದೀಪವನ್ನು ನೀವು ಸಿದ್ಧತೆ ಮಾಡೋದು ಬೇಡ, ಅದನ್ನು ತೆಗೆದುಕೊಂಡು ಹೋಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ಬೋದು. ಅಲ್ಲೇ ಸಿದ್ಧತೆ ಮಾಡ್ಕೊಂಡು ಹಚ್ಬೋದು, ತುಂಬಾನೇ ಒಳ್ಳೆಯದು ಆಂಜನೇಯ ಸ್ವಾಮಿ ದೇವಸ್ಥಾನ ಹಚ್ಚೋದ್ರಿಂದ. ಅದರಲ್ಲೂ ಮಂಗಳವಾರ ಬೇರೆ ಬಂದಿರೋದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಆದರೆ ನಿಮಗೆ ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆವತ್ತಿನ ದಿವಸ ಆಗದೇ ಹೋದಾಗ ಸೋಮವಾರ ಏನಪ್ಪ ಅಂತಂದರೆ ಸಂಜೆಯ ಸಮಯದಲ್ಲಿ ಈಗ ನೀವು ಇನ್ನು 2 ದೀಪ ಏನು ಉಳಿದಿದೆಯೋ ಆ 2 ದೀಪವನ್ನು ನೀವು ದೇವರ ಮುಂದೆ ಇಡ್ಬೋದು, ಅಥವಾ ನಿಮ್ಮ ಮನೆ ಬಾಲ್ಕನಿಯಲ್ಲಿ ಕೂಡ 2 ದೀಪವನ್ನು ಬಾಲ್ಕನಿಯಲ್ಲಿ ಇಡ್ಬೋದು. ಈಗ ಒಂದು ಪಕ್ಷದಲ್ಲಿ ಬಾಲ್ಕನಿ ಇಲ್ಲ ಅಂತಂದಾಗ, ಬಾಲ್ಕನಿ ಅಂದರೆ 2 ಬಾಗಿಲ ಎರಡೂ ಬದಿಯಲ್ಲೂ ಇಡಬೇಕಾಗುತ್ತದೆ. ಅಲ್ಲಿ ನಿಮಗೆ ಬಾಲ್ಕನಿ ಇಲ್ಲದೆ ಹೋದಾಗ ನೀವು ದೇವರ ಮುಂದೆ ಇಟ್ಟಾಗ ಅಲ್ಲಿಗೆ 4 ಮಣ್ಣಿನ ದೀಪಗಳು ಇಟ್ಟಂತಾಗುತ್ತದೆ. ಅಲ್ಲಿಗೆ ನಮಗೆ 11 ದೀಪಾರಾಧನೆ ಮಾಡಿದಂತಾಗುತ್ತದೆ. ಆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಪ್ರತಿ ಬಾರಿಯೂ ಕೂಡ ನೀವು ದೀಪ ಇಡುವಂಥ ಸಂದರ್ಭದಲ್ಲಿ ಮಹಾಲಕ್ಷ್ಮೀ ಚ ವಿದ್ಮಯೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯತ್ ಅಂತೇಳಿ ಅಮ್ಮನವರ ಒಂದು ಲಕ್ಷ್ಮೀ ಅಮ್ಮನವರ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಹೇಳ್ಕೊಂಡೇ ನೀವು ಆ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ದೀಪವನ್ನು ಪ್ರತಿಯೊಂದು ಕಡೆ ಇಡಬೇಕಾದ್ರೂ ಕೂಡ ನೀವು ಆ ಮಂತ್ರವನ್ನು ಹೇಳ್ಕೊಂಡು ಇಡಿ, ಖಂಡಿತವಾಗ್ಲೂ ನಿಮ್ಮ ಮನೆ ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಆರೋಗ್ಯ ಸಂಪತ್ತು ಎಲ್ಲವನ್ನೂ ಕೂಡ ಕೊಡುವಂಥವಳೆ ನಮಗೆ ಲಕ್ಷ್ಮೀ ದೇವಿ ಆಗಿರೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಹಾಗೆಯೇ ಈಗಾಗಲೇ ನಾನು ಹೇಳಿದಾಗೆ ನಿಮಗೆ ಮಂಗಳವಾರವೇ ನೀವು ಹುಣ್ಣಿಮೆ ಪೂಜೆ ಮಾಡಬೇಕಾಗಿರೋದ್ರಿಂದ ಪ್ರತಿ ಬಾರಿ ನೀವು ಹುಣ್ಣಿಮೆ ಪೂಜೆಯನ್ನು ಯಾವ ರೀತಿ ಮಾಡ್ತೀರೋ ಅದೇ ರೀತಿಯೇ ಮಾಡಬೇಕಾಗುತ್ತದೆ. ಅಂದರೆ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಾದರೂ ಕೂಡ ಮಂಗಳವಾರವೇ ಮಾಡುವಂಥದ್ದು. ಹಾಗೆಯೇ ನೀವು ಇದು ಹುಣ್ಣಿಮೆ ಪೂಜೆ ಮಾಡೋದಾದರೂ ಕೂಡ ಮಂಗಳವಾರವೇ ಮಾಡಬೇಕಾಗುತ್ತದೆ. ಆದರೆ ನಾನು ತಿಳಿಸ್ಕೊಟ್ಟಿರುವಂಥ ಈಗಿನ ಪೂಜೆ ಸೋಮವಾರ ಸಾಯಂಕಾಲ ಸೂರ್ಯಾಸ್ತಾದ ನಂತರದಲ್ಲಿ ಅಥವಾ ಮಂಗಳವಾರ ಬೆಳಗ್ಗೆ ಮಾಡ್ಬೋದು. ದೀಪಾರಾಧನೆ ನಿಮಗೆ ಸೋಮವಾರ ಸಾಯಂಕಾಲ ಮಾಡೋದಕ್ಕೆ ಆಗದೆ ಹೋದಾಗ ಮಂಗಳವಾರ ಸಾಯಂಕಾಲವೂ ಸಹ ನೀವು ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶರತ್ ಪೂರ್ಣಿಮೆಯಲ್ಲಿ ನಾನು ಇದಕ್ಕೆ ಕೋಜಗಾರ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಆದರೆ ಈ ಪೂಜೆಯಲ್ಲಿ ನಾವು ವಿಶೇಷವಾಗಿ ಚಂದ್ರನ ಪೂಜೆಗೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗಾಗಿ ನಾವು ಚಂದ್ರನ ಪೂಜೆನೂ ಮಾಡಬೇಕಾಗಿರೋದ್ರಿಂದ ಆದಷ್ಟು ನಾನು ಸೋಮವಾರ ಸಾಯಂಕಾಲ ವಿಶೇಷವಾಗಿ ಈ ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.